ಮೇಡಮ್ ಈ ಕಡೆ ಬನ್ನಿ ಮೇಡಮ್,
ಬನ್ನಿ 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 ಬನ್ನಿ. ಯಾರು ಸಿಗ್ಬೇಕು ಯಾರು ಬಿಡು.
ಸ್ಟಾರ್ಟ್ ಮಾಡಿ. ಹಾಂ
ಆಯ್ತಾ? ಆ ನಾಡದೇವಿ ಭುವನೇಶ್ವರಿ ತಾಯಿಗೆ ಜೈ, ಭುವನೇಶ್ವರಿ ತಾಯಿ ಜೈ, ಸರಿಯಾಗಿ ಜೈ ಭುವನೇಶ್ವರಿ,
ಹಾಂ, ಒಂದು ನಿಮಿಷ ಫೋಟೋ ಹೋಗಿ ಸ್ವಲ್ಪ.
ಜೈ ಭುವನೇಶ್ವರಿ,
ಜೈ ಭುವನೇಶ್ವರಿ.
ತಾಯಿ ಭುವನೇಶ್ವರಿಗೆ.
ನಾಡದೇವಿ ಭುವನೇಶ್ವರಿ ತಾಯಿಗೆ, ನಾಡದೇವಿ ಭುವನೇಶ್ವರಿ ತಾಯಿಗೆ
ಜೈ ಕನ್ನಡಾಂಬೆಗೆ ಜೈ ಕನ್ನಡಾಂಬೆಗೆ ಜೈ ಭುವನೇಶ್ವರಿಗೆ ಜೈ ಭುವನೇಶ್ವರಿಗೆ.
ಜೈ, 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 ಜೈ. ಶುಭಾಶಯಗಳು. ಈ ಕಾರ್ಯಕ್ರಮದಲ್ಲಿ ಈ ಪುತ್ಥಳಿಗೆ ಕೆಳಗಡೆ ಸ್ಟ್ರಕ್ಚರಲ್ ಮಾಡಿರೋದು ನಮ್ಮ ಸಂಘದ ಯಲಹಂಕ ಕನ್ನಡ ಸಾಹಿತ್ಯ ಪರಿಷತ್ತಿನ ಮಹಿಳಾ ಪ್ರತಿನಿಧಿಯಾದ ಶ್ರೀಮತಿ ಮಧುಮತಿಯವರು. ಈ ಸ್ಟ್ರಕ್ಚರಲ್ ಇಂಜಿನಿಯರ್ಗೆ ಅವರು ತುಂಬ ಕಷ್ಟಪಟ್ಟು ತುಂಬ ಚೊಕ್ಕಟವಾಗಿ ತುಂಬ ಚೆನ್ನಾಗಿ ಮಾಡಿಕೊಟ್ಟಿದ್ದಾರೆ. ಅದಕ್ಕೆ ನಮ್ಮ ಕನ್ನಡ ಸಾಹಿತ್ಯ ಪರಿಷತ್ತು ಯಲಹಂಕ ವಿಧಾನಸಭಾ ಕ್ಷೇತ್ರದಿಂದ ಅವರಿಗೆ ಒಂದು ಚಿಕ್ಕ ಸನ್ಮಾನ ಕಾರ್ಯಕ್ರಮ ಇಟ್ಕೊಂಡಿದ್ದೀವಿ. ಅವರು ಇನ್ನೂ ಹೀಗೆ ಹೆಚ್ಚು ಕಾರ್ಯಕ್ರಮಗಳಲ್ಲಿ ಪಾಲ್ಗೊಂಡು ಇನ್ನೂ ಹೆಚ್ಚು ಹೆಚ್ಚು ಮೇಲೆ ಅಭಿವೃದ್ಧಿ ಆಗಲಿ ಅಂತ ಹೇಳಿ ಕೋರುತ್ತಾ ಈ ಚಿಕ್ಕ ಸನ್ಮಾನ ಕಾರ್ಯಕ್ರಮ ಇಟ್ಕೊಂಡಿದ್ದೇವೆ.
ರಮೇಶ್, ಒಂದು ಪುಸ್ತಕ ಕೊಡಿ.
Thank you sir. ಎಲ್ಲರಿಗೂ.
ಹಾಂ,
ಈ ಪುತ್ಥಳಿ ಮಾಡೋದಕ್ಕೆ ಮೊದಲು ನಮ್ಗೆ ಲೋಕೋಪಯೋಗಿ ಇಲಾಖೆಯಿಂದ ಪ್ರಸ್ತಾವನೆ ಬಂದಿತ್ತು. ನಾನು ಲೋಕೋಪಯೋಗಿ ಇಲಾಖೆ ವಿನ್ಯಾಸ ಶಾಖೆಯಲ್ಲಿ ಕೆಲಸ ಮಾಡ್ತಾ ಇರೋದ್ರಿಂದ ನನಗೊಂದು ಅವಕಾಶ ಸಿಕ್ತು. ಇದರ ತಳಪಾಯದ ವಿನ್ಯಾಸನ ನಾನೇ ರಚನೆ ಮಾಡಿದ್ದು. ಇದರಲ್ಲಿ ನನ್ನ ಸ್ನೇಹಿತೆಯಾದ ಸುಮಲತಾ ಅವರು ಹೆಚ್ಚು ಕಾಳಜಿ ವಹಿಸಿ ನಾನು ಅವರು ಒಟ್ಟಿಗೆ ಇದನ್ನು ವಿನ್ಯಾಸ ರಚನೆ ಮಾಡಿದ್ದೀವಿ. ಸೊ ಇದಕ್ಕೊಂದು ಅವಕಾಶ ಸಿಕ್ಕಿದ್ದಕ್ಕೆ ಧನ್ಯವಾದಗಳು ಹೇಳ್ತೀನಿ ನಾನು.
ಎಷ್ಟು ದಿನದಲ್ಲಿ ಮಾಡಿದ್ರಿ ಮೇಡಮ್ ಇದು ತಲಪಾಯನ ನೀವು?
ಏನು ಸರ್?
ಎಷ್ಟು ದಿನದಲ್ಲಿ ಮುಗಿಸಿದ್ರಿ ಕಾರ್ಯಕ್ರಮ?
ಇದು ನಾನು ವಿನ್ಯಾಸ ಕೊಟ್ಟಿದ್ದು ಬೇಗನೆ ಮುಗೀತು ಸರ್, ಬಟ್ ಅವರು ಕನ್ಸ್ಟ್ರಕ್ಷನ್ ಮಾಡೋದಕ್ಕೆ ಟೈಮ್ ತಗೊಂಡಿದ್ದಾರೆ.
ಓ, ಏನು ಸೈಂಟಿಫಿಕ್ ಮೆಥಡ್ ಯೂಸ್ ಮಾಡಿದ್ರಿ ಇದಕ್ಕೆ ಅಂತ?
ಇದು ಸೈಂಟಿಫಿಕ್ ಮೆಥಡು ಆ್ಯಕ್ಚುಲಿ ವಿನ್ಯಾಸ ಅಂತಂದರೆ ನಮ್ಮದು ಬರೀ ಕಬ್ಬಿಣದ್ದು ಸಿಮೆಂಟಿಂದು ವಿನ್ಯಾಸ ಕೊಟ್ಟಿರೋದು.
ಓಕೆ,
ಆರ್ಕಿಟೆಕ್ಚರಲ್ ಪ್ಲ್ಯಾನ್ ಬಂದು ಆರ್ಕಿಟೆಕ್ಟ್ಸ್ ಕೊಟ್ಟಿದ್ದಾರೆ. ಸೊ ಇದು ಎಷ್ಟು ಟನ್ದು ಲೋಡ್ ತಗೊಳುತ್ತೆ ಅಂತ ಹೇಳಿ ಅದನ್ನು ತಗೊಂಡ್ಬಿಟ್ಟು ಹದಿಮೂರು ಹದಿನಾಲ್ಕು ಕಾಲಮ್ಗಳು ಕಂಬಗಳ ಆಧಾರದ ಮೇಲೆ ಇದ್ರದ್ದು ತಳಪಾಯ ನಿಲ್ಲಿಸಿ ಈ ಒಂದು ಬೇಸ್ನ ನಾವು ಡಿಸೈನ್ ಮಾಡಿದ್ವಿ.
ಎಷ್ಟು ಟನ್ ಲೋಡ್ ತಗೊಳ್ಬೋದು?
ಇದು ಮೂವತ್ತೈದು ಟನ್ ಇದೆ ಸರ್.
ಮೂವತ್ತೈದು ಟನ್ ಇದೆ.
ಹಾಂ, ಟೋಟಲ್
ವಿಗ್ರಹ ಮೂವತ್ತೈದು ಟನ್
ಹಾಂ,
ವಿಗ್ರಹ ಮತ್ತು ಹಿಂದ್ಗಡೆ ಕರ್ನಾಟಕ ಮ್ಯಾಪ್ ಇರೋದು ಮೂವತ್ತೈದು ಟನ್ ಇದೆ.
ಮೂವತ್ತೈದು ಟನ್ ಆ ಲೋಡ್ ತಗೊಳ್ಳುವಷ್ಟು ನೀವು ಈಗ.
ಹಾಂ, ಅದು ಅದು ತಗೊಳ್ಳೋ ಅಷ್ಟು ಅದು ತಕ್ಕನಂಗೆ ಕಂಬಗಳ ವಿನ್ಯಾಸ ಮಾಡಿ ಕೆಳಗಡೆ ತಳಪಾಯನ ವಿನ್ಯಾಸ ಮಾಡಿ ಕೊಟ್ಟಿದ್ದೀವಿ.
ಓಕೆ, ನಿಮ್ಮ ಹೆಸರು ಹೇಳಿ ಮೇಡಮ್.
ಮಧುಮತಿ.
ಓಕೆ, ಸರಿ.
ಕುಲಕರ್ಣಿಯಿಂದ.
ನಮಗೆ ಇಂದು ಬಹಳ ಸಂತೋಷ ಸುದ್ದಿ. ನಮ್ಮ ಸಂಘಟನೆಯಲ್ಲಿ ಒಂದು ಹೆಣ್ಮಗಳು, ಕರ್ನಾಟಕದ ಹೆಣ್ಮಗಳು, ಅದು ನಮ್ಮ ವಿಧಾನಸಭಾದ ಯಲಹಂಕ ವಿಧಾನಸಭಾದ ನಮ್ಮ ಸಂಘದ ಸಾಹಿತ್ಯ ಪರಿಷತ್ತಿನ ಮಹಿಳಾ ಪ್ರತಿನಿಧಿಯಾಗಿ ಈ ಕಾರ್ಯನಿರ್ವಹಿಸೋದಕ್ಕೆ ತುಂಬ ಹೆಮ್ಮೆ ಇದೆ ನಮಗೆ. ಭಾಳ ಸಂತೋಷ ಪಡೆದಿದ್ದೀವಿ. ಇಡೀ ಯಲಹಂಕನೇ ಕ್ಷೇತ್ರ ಹೆಮ್ಮೆ ಪಡುವಂಥದ್ದು ವಿಷಯ ಇದು. ಹಾಗಾಗಿ ಇವರಿಗೆ ಮೊದಲನೆಗೆ ನಾವು ನಮ್ಮ ತಂಡದಿಂದ ಅಭಿನಂದನೆ ತಿಳಿಸ್ತಾ ಇದ್ದೀವಿ. ಭಾಳ ಖುಷಿ ಪಟ್ಟು ತಂದಿದೆ. ಮುಂದಿನ ದಿನದಲ್ಲಿ ಇನ್ನಷ್ಟು ಇವರು ಸಾಧನೆಗೆ ಶಿಖರಲಾಗಲಿ ಅಂದ್ಬಿಟ್ಟು ಶಕ್ತಿ ತರಲಿ ಅಂತ ಭುವನೇಶ್ವರಿ ತಾಯಿನ ನಾವು ಪ್ರಾರ್ಥನೆ ಮಾಡ್ತಾ ಇದ್ದೀವಿ. ಧನ್ಯವಾದಗಳು.
ಜೈ ಭುವನೇಶ್ವರಿ.
ಸರ್, ಒಂದು ಕವಿತೆ ಹೇಳ್ತೀನಿ. ಸ್ಟ್ರಕ್ಚರಲ್ ಇಂಜಿನಿಯರ್ ಆಗಿರೋ ಜೊತೆಗೆ ಕನ್ನಡದಲ್ಲಿ ತುಂಬ ಆಸಕ್ತಿ ಇರೋದ್ರಿಂದ ನನಗೆ ಕವಿತೆಗಳು ಬರೆಯೋ ಒಂದು ಹವ್ಯಾಸ ಇದೆ.
ಎಸ್ ಸರ್.
ಒಂದು ಸಣ್ಣ ಕವಿತೆ ಈ ಕನ್ನಡಕ್ಕಾಗಿ. ಮನಸ್ಸಿಗೆ ಮುದ ನೀಡುವ, ಮಾತಿಗೆ ಬಲ ತುಂಬುವ ಅಚ್ಚುಮೆಚ್ಚಿನ ಭಾಷೆ ಎಂದೆಂದೂ ಕನ್ನಡವಾಗಲಿ ಎಂಬುದು ಎಲ್ಲ ಕನ್ನಡಿಗರ ಅಭಿಲಾಷೆ. ಧನ್ಯವಾದಗಳು.
ಓ, ಧನ್ಯವಾದಗಳು.
ತುಂಬ ವರ್ಷಗಳಿಂದ ನಾವು ಬರೀ ರಾಜಕೀಯ ವ್ಯಕ್ತಿಗಳು, ಸ್ವತಂತ್ರ ಹೋರಾಟಗಾರರು, ಬೇರೆ ಇತರೆ ಕಾರ್ಯ ಇದರ ಇದನ್ನೇ ಪುತ್ಥಳಿಗಳ ಇಟ್ಟು ಇದು ಮಾಡ್ತಾ ಇದ್ರು. ಯಾವುದೇ ಆಗಲಿ ನಾವು ದೇಶಭಕ್ತರು, ಭಾರತದ ಬಗ್ಗೆ ನಮಗೆ ತುಂಬ ಹೆಮ್ಮೆ ಇದೆ. ಬಟ್ ನಾಡ ದೇವತೆ ಬಗ್ಗೆನೂ ನಮಗೆ ತುಂಬ ಹೆಮ್ಮೆ ಇದೆ. ಮೊಟ್ಟ ಮೊದಲನೇ ಬಾರಿಗೆ ಕರ್ನಾಟಕ ಸರ್ಕಾರ ಈ ನಾಡದೇವ ದೇವಿ ನಮ್ಮ ಕನ್ನಡ ಭುವನೇಶ್ವರಿ ತಾಯಿನ ಈ ವಿಧಾನಸಭಾ ಸಭಾಂಗಣ ಇದರಲ್ಲಿ ಪುತ್ಥಳಿನ ಇದು ಮಾಡಿಕೊಟ್ಟಿದ್ದಕ್ಕೆ ನಾವು ಕೋಟಿ ಕೋಟಿ ಧನ್ಯವಾದಗಳನ್ನು ಸರ್ಕ ಕರ್ನಾಟಕ ಸರ್ಕಾರಕ್ಕೆ, ನಮ್ಮ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯನವರಿಗೆ ತಿಳಿಸ್ತೀವಿ. ಇದು ಪ್ರಪ್ರಥಮವಾಗಿ ಈ ಥರ ಒಂದು ಪ್ರಾಜೆಕ್ಟ್ ಮಾಡಿರೋದು ನಮಗೆ ತುಂಬ ಹೆಮ್ಮೆ ತಂದಿದೆ. ಸೊ ಈ ಥರ ಇನ್ನೂ ಹೆಚ್ಚಾಗಿ ಕನ್ನಡದ ಬಗ್ಗೆ ಹೆಚ್ಚು ಹೆಚ್ಚು ಇನ್ನೂ ಜನಕ್ಕೆ ತಿಳಿಸ್ಬೇಕು ಅಂತ ಹೇಳಿ ಇದು ಇದು ಪ್ರಥಮವಾಗಿ ಇದು ಮಾಡಿದ್ದಾರೆ. ಇನ್ನು ಮುಂದೆ ನಮ್ಮ ಕನ್ನಡ ಕವಿಗಳು ಕನ್ನಡ ನಾಡಿನ ಇನ್ನೂ ಹೆಚ್ಚು ಹೆಚ್ಚು ಬೇರೆ ಸ್ಥಳಗಳಲ್ಲಿ ಇದನ್ನೆಲ್ಲ ಬಳಸಿ ಕನ್ನಡನ ಉಳಿಸ್ಬೇಕು, ಕನ್ನಡವನ್ನು ಬೆಳೆಸಬೇಕು, ಕನ್ನಡ ತಾಯಿಯ ನಮ್ಮ ರಕ್ಷಣೆ ಕೊಡಬೇಕು ಅಂತೇಳಿ ಸರ್ಕಾರಕ್ಕೆ ಕೇಳ್ತಾ ಇನ್ನೂ ಹೆಚ್ಚು ಹೆಚ್ಚು ಕಾರ್ಯಕ್ರಮಗಳು ಈ ಥರ ಮಾಡಿ ಅಂತೇಳಿ ಕೋರ್ಕೊತಾ ಇದ್ದೀನಿ.
ಈಗ ಬೆಂಗಳೂರಲ್ಲಿ ಇಟ್ಟಿದ್ದಾರೆ, ಎಲ್ಲ ಜಿಲ್ಲಾ ಕೇಂದ್ರಗಳಲ್ಲಿ ಈ ಥರ ಒಂದು ಪ್ರತಿಮೆ ಇಟ್ಟರೆ ಒಳ್ಳೇದಂತ ಅನ್ಸಲ್ಲ
ಎಲ್ಲ ಜಿಲ್ಲಾ ಕೇಂದ್ರ ಈಗ ಎಲ್ಲ ಕಡೆ ಮಿನಿ ವಿಧಾನಸೌಧಗಳಿದೆ.
ಇಲ್ಲ, ಇದು.
ಎಲ್ಲ ತಾಲೂಕು ಮಟ್ಟದಲ್ಲಿ ಮಿನಿ ವಿಧಾನಸೌಧಗಳೆಲ್ಲ ಕಟ್ಟಿದ್ದಾರೆ. ಎಲ್ಲ ಮಿನಿ ವಿಧಾನಸೌಧಗಳ ಹತ್ರನೂ ಕನ್ನಡ ತಾಯಿ ಭುವನೇಶ್ವರಿನ ಪುತ್ಥಳಿನ ಇಟ್ಟರೆ ತುಂಬ ಸಂತೋಷ, ಸ್ವಾಗತಾರ್ಹ. ಅದನ್ನು ಕನ್ನಡ ಕರ್ನಾಟಕ ಸರ್ಕಾರ ಆದಷ್ಟು ಬೇಗ ಜಾರಿಗೆ ತರಬೇಕು. ಈಗ ಯಾಕೆ ಅಂತ ಹೇಳಿದ್ರೆ ಎಲ್ಲ ವಿಧಾನಸೌಧ ಮಿನಿ ವಿಧಾನಸೌಧಗಳ ಹತ್ರ ಎಲ್ಲಾನು ಎಲ್ಲ ರಾಜಕೀಯ ವ್ಯಕ್ತಿಗಳು ನಮ್ಮ ಸ್ವತಂತ್ರ ಹೋರಾಟಗಾರರ ಒಂದು ಕಾಂಪಿಟೇಷನ್ ಮೇಲೆ ಮಾಡ್ತಾ ಇದ್ದಾರೆ. ನಾವು ಅದ್ರ ಬಗ್ಗೆ ಯಾವುದೂ ಒಂದು ತಪ್ಪೇನಿಲ್ಲ, ಅದು ಅವರು ಇರಬೇಕು, ನಮ್ಮ ಕನ್ನಡ ತಾಯಿ ಭುವನೇಶ್ವರಿ ತಾಯಿನೂ ಇರಬೇಕು ಅಂತ ಹೇಳಿ ಕೋರ್ಕೊಂತೀವಿ. ನಾವು ಯಾವುದನ್ನು ತೆಗೆದು ಇದನ್ನು ಮಾಡಿ ಅಂತ ಹೇಳ್ತಾ ಇಲ್ಲ, ಅದ್ರ ಜೊತೆಗೆ ಕನ್ನಡ ತಾಯಿಯನ್ನು ಭುವನೇಶ್ವರಿ ತಾಯಿಯನ್ನು ಜ್ಞಾಪಿಸ್ಕೊಳ್ಳೋಣ ಅಂತೇಳಿ ಈ ಈ ಸಂದರ್ಭದಲ್ಲಿ ತಿಳಿಸ್ತೀನಿ.
ಸರ್? ನಿಮ್ಮ ಹೆಸರು ಹೇಳಿ ಸರ್.
ನನ್ನ ಹೆಸರು ಪ್ರಭಾಕರ್ ಅಂತೇಳಿ, ನಾನು ಯಲಹಂಕ ವಿಧಾನಸಭಾ ಕ್ಷೇತ್ರದ ಕನ್ನಡ ಸಾಹಿತ್ಯ ಪರಿಷತ್ತಿನ ಪ್ರಧಾನ ಕಾರ್ಯದರ್ಶಿ.
Thank you. ಹೇಳಿ.
ಭಾರತದ ಸ್ವಾತಂತ್ರ್ಯೋತ್ಸವದ ಅಮೃತೋತ್ಸವದ ಕಾಲಘಟ್ಟದಲ್ಲಿ ನಾವಿದ್ದೇವೆ. ಸಂವಿಧಾನ ಸಮರ್ಪಣೆಯ ಅಮೃತೋತ್ಸವದ ಕಾಲಘಟ್ಟನೂ ಕೂಡ ಇದೇ ಆಗಿದೆ. ಇಂತಹ ಒಂದು ಪವಿತ್ರವಾದಂತಹ ಕಾಲಘಟ್ಟದಲ್ಲಿ ಕರ್ನಾಟಕದ ಶಕ್ತಿ ಕೇಂದ್ರ ವಿಧಾನಸೌಧದ ಬಳಿ ನಮ್ಮ ನಿಮ್ಮೆಲ್ಲರ ಹೆಮ್ಮೆಯ ಅಭಿಮಾನದ ತಾಯಿ ಭುವನೇಶ್ವರಿಯ ಪುತ್ಥಳಿಯನ್ನು ಅನಾವರಣ ಮಾಡಿರುವಂತಹ ಕರ್ನಾಟಕ ಸರ್ಕಾರಕ್ಕೆ ಅತ್ಯಂತ ಹೃತ್ಪೂರ್ವಕವಾದಂತಹ ಅಭಿನಂದನೆಗಳನ್ನು ತಿಳಿಸ್ತಾ ಇದ್ದೀವಿ. ಈ ಒಂದು ಶಕ್ತಿ ಕೇಂದ್ರ ಇನ್ನು ಮುಂದೆ ಕನ್ನಡಿಗರ ಅಸ್ಮಿತೆಯ ಶಕ್ತಿ ಕೇಂದ್ರವಾಗಲಿ, ಕನ್ನಡ ಪರ ಹೋರಾಟಗಾರರ ಶಕ್ತಿಯನ್ನ, ಸ್ಫೂರ್ತಿಯನ್ನ ಮತ್ತಷ್ಟು ಮಗದಷ್ಟು ಹೆಚ್ಚಿಸಲಿಕ್ಕೆ ಈ ಒಂದು ಪವಿತ್ರವಾದಂತಹ ತಾಣ ಒಂದು ಕೇಂದ್ರ ಸ್ಥಾನವಾಗಲಿ ಅಂತ ಆಶಿಸ್ತಾ, ಕರ್ನಾ ಕನ್ನಡ ಸಾಹಿತ್ಯ ಪರಿಷತ್ತು ಯಲಹಂಕ ವಿಧಾನಸಭಾ ಕ್ಷೇತ್ರದ ವತಿಯಿಂದ ಸಮಸ್ತ ಕನ್ನಡಿಗರಿಗೂ ಮತ್ತು ಕರ್ನಾಟಕ ಸರ್ಕಾರಕ್ಕೆ ಅಭಿನಂದನೆಗಳನ್ನು ತಿಳಿಸ್ತಾ ಇದ್ದೀವಿ. ಧನ್ಯವಾದಗಳು.